ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಮೇ 20ರಂದು ಜರುಗಲಿರುವ ಸಾಧನಾ ಸಮಾವೇಶದ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕಂತ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NT ಶ್ರೀನಿವಾಸ್ರವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆದವರಿಗೆ ಮತ್ತು congress ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದಾರೆ. ಅವರು ಮೇ 17ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ರಾಜ್ಯ ಸರ್ಕಾರ ಅಧಿಕಾರದ ಗದ್ದುಗೆಗೆ ಏರಿ ಕಳೆದ 2 ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸಿರುವುದು ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾಗಿ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸುತ್ತಾ ಬಂದಿದ್ದು, ಈವರೆಗೆ ಸರ್ಕಾರ ಅಧಿಕಾರದಲ್ಲಿದ್ದು ನಡೆದುಕೊಂಡು ಬಂದ ಹಾದಿಯನ್ನು ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ.
ಅದರಲ್ಲಿ ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಇಲಾಖೆಯಿಂದ ನಡೆಸ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ನಾನು ಎಲ್ಲಾ ಪತ್ರಕರ್ತರಿಗೂ ತುಂಬಾ ಆಹ್ವಾನ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಬರಬೇಕು. ಅಂದ್ರೆ ನೀವು ಬಂದ್ರೆ ಮಾತ್ರ ಜನಕ್ಕೆ ಗೊತ್ತಾಗೋದು ನಾವೇನ್ ಕೆಲಸ ಮಾಡಿದೀವಿ ಅಂತ. ಆಮೇಲೆ ಸರ್ ಹೇಳ್ತಾ ಇದ್ರು, ಹಕ್ಕುಪತ್ರ it is totally different. ಮುಂಚೆ ಎಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗೆ, ಲೈಕ್ ಮ್ಯಾನ್ಯುವಲ್ ಆಗಿ ಕೊಡ್ತಾ ಇದ್ರು. ಬಟ್ ಈಗ ಏನಾಗುತ್ತೆ ಅಂದ್ರೆ, ಜಸ್ಟ್ ನಾನು ಒಂದ್ ಸ್ವಲ್ಪ ಒಂದ್ 2 ಸೆಕೆಂಡ್ ಬ್ರೀಫ್ ಮಾಡ್ಬಿಡ್ತೀನಿ, let you know what is exactly ನಾವು ಹಕ್ಕುಪತ್ರ ನಾವೇನ್ ಕೊಡ್ತಾ ಇದೀವಿ ಅಂತ. ಈಗ 911 ಇರುತ್ತೆ ಜನದ ಹತ್ರ, ಬಟ್ ಅದು ರಿಜಿಸ್ಟರ್ ಆಗಲ್ಲ, ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಆ ತರ ಏನಾಗುತ್ತೆ, ನಾವು ಹಕ್ಕುಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ that will go to PDO. PDO ಅವರು ಆ ಖಾತೆನ ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ, ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ ಸರ್. ಸೊ ತಹಶೀಲ್ದಾರರು ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ. ಅಂದ್ರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು? ನೀವೇನಾದ್ರೂ ಒಂದು ಪರ್ಚೇಸ್ ಮಾಡಿದಾಗೆ, ನಿಮ್ಗೆ ಯಾರು ಗಿಫ್ಟ್ ಡೀಡ್ ಮಾಡಿದಾಗೆ ಮಾತ್ರ ಯಾರೇ ಆಗ್ಲಿ ರಿಜಿಸ್ಟರ್ ಆಫೀಸಿಗೆ ಹೋಗ್ತಾ ಇದ್ರು. ನಾನು ಹೀಗೆ ಮಾತಾಡ್ತಾ ಒಬ್ಬ ಕುಡೇಂ ಭಾಗದಲ್ಲಿ 75 ವರ್ಷದ ಮುದುಕ ಸರ್ ಅವರು, ಅವ್ರಿಗೆ ಹಕ್ಕುಪತ್ರ ಇರ್ಲಿಲ್ಲ, ಅಂದ್ರೆ ಅಫೋರ್ಡಬಲ್ ಇಲ್ಲ ಅವರು. ಸೊ ಅವ್ರು ಇದುವರೆಗೂ ಏನು ಪರ್ಚೇಸ್ ಮಾಡಿಲ್ಲ, ಏನು ಗಿಫ್ಟ್ ಡೀಡು ಮಾಡಿಲ್ಲ. ಸೊ ಅವ್ರು ಸಬ್ ರಿಜಿಸ್ಟರ್ ಆಫೀಸ್ ನೋಡೇ ಇಲ್ಲ. ಈಗ ತುಂಬಾ ಖುಷಿಯಿಂದ ಬಂದು ರಿಜಿಸ್ಟರ್ ಮಾಡಿಸ್ಕೋತಾರೆ. ಅಂದ್ರೆ ದುಡ್ಡಿದ್ದವ್ರು ಮಾತ್ರ ರಿಜಿಸ್ಟರ್ ಆಫೀಸ್ ನೋಡಕ್ ಸಾಧ್ಯ ಇತ್ತು ಈಗ. ಬಟ್ ಈಗ ತಹಶೀಲ್ದಾರೇ ಹಕ್ಕು ಬಿಡುಗಡೆ, ಅಂದ್ರೆ I will be the party, ನಾನು ಬಿಟ್ಕೊಡ್ತೀನಿ, ಅವ್ರು ಹಕ್ಕು ಪಡೆದುಕೊಳ್ಳೋರು ಅವರು, ಹಕ್ಕು ಬಿಟ್ಕೊಡೋರು ತಹಶೀಲ್ದಾರರು ಅನ್ನೋದೊಂದು ಹೊಸ concept. This is the system that no state in the world has introduced sir. ಮೊನ್ನೆ ಬೈರೇಗೌಡ ಸರ್ ಹೇಳ್ತಾ ಇದ್ರು, ಇಡೀ ಪ್ರಪಂಚದಲ್ಲಿ ಈ ವ್ಯವಸ್ಥೆ ಎಲ್ಲೂ ಇಲ್ಲ ಇದೇ ತರ. ಸೊ ಇದರಿಂದ ಜನಗಳಿಗೆ ಏನಾಗುತ್ತೆ, ಡೈರೆಕ್ಟ್ ಆಗಿ 15 ಡೇಸ್ ನೋಟಿಸ್ ಪೀರಿಯಡ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮ್ದು 1ನೇ ತಾರೀಕಿಗೆ 2ನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಆಗಿದೆ. ಸೊ ಇವತ್ತಿಗೆ ನೋಟಿಸ್ ಪೀರಿಯಡ್ ಮುಗ್ದೋಗುತ್ತೆ, ನಾಳೆ ಅವ್ರ ಹೆಸರಲ್ಲೇ ಖಾತೆ ಆಗೋಗುತ್ತೆ. ನಾವು ಅದನ್ನ ಆನ್ ಸ್ಪಾಟ್ ಅವ್ರಿಗೆ ಕೊಡ್ತೀವಿ.
ಇದು ಮೇಜರ್ ಆಗಿ ಹಕ್ಕುಪತ್ರದಿದು ನಮ್ಮಲ್ಲಿ ಇಡೀ ಸ್ಟೇಟ್ ಅಲ್ಲಿ, ಇಡೀ ಡಿಸ್ಟಿಕ್ ಅಲ್ಲಿ ಎಷ್ಟು 102 ಕಂದಾಯ ಗ್ರಾಮಗಳನ್ನ ಮಾಡಿದ್ದೀವಿ ನಾವು ಕೂಡ್ಲಿಗಿ ತಾಲೂಕಿಂದ. ಅದರಲ್ಲಿ 41 ಫೈನಲ್ ಆಗಿದೆ. ನಾನು ನಿನ್ನೆ ಚಿಲುಮನಹಳ್ಳಿ ತಾಂಡ ಭೇಟಿ ಮಾಡಿದ್ದೆ ಸರ್.
ಇವತ್ತು ಆ ಜಾತ್ರೆ ಉತ್ಸವನ ಇನ್ನಷ್ಟು ಹೆಚ್ಚು ಆ ಒಂದು ಇನ್ನೂ ಮೆರುಗು ನೀಡೋದಕ್ಕೆ ಇವತ್ತು ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ನಮ್ಮ ಸರ್ಕಾರ ಪ್ರಗತಿಯತ್ತ ಕರ್ನಾಟಕ ಒಂದು ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಮೊನ್ನೆ ಮೇ 20ನೇ ತಾರೀಕು ಹೊಸಪೇಟೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರ್ತೇವೆ. ಇದು ನೋಡಿ, ಇದು ಒಂದು ಎಂತ ಒಂದು ಊರಮ್ಮನ ದೇವದ ಅನುಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ, ನಮ್ಮ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ. ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಬೃಹತ್ ಕಾರ್ಯಕ್ರಮ ಅಂತಂದ್ರೆ, ಇತಿಹಾಸದಲ್ಲಿ 78 ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದ್ರು, ಎಷ್ಟು ಜನ ಕಂದಾಯ ಸಚಿವರಾದ್ರು, ಎಷ್ಟು DCಗಳಾದ್ರು, ಎಷ್ಟು ಶಾಸಕರಾದ್ರು, ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ siddramaia ನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ dkshivakumar sir ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲೇ ಮೊದಲ ಬಾರಿಗೆ 1 ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಷ್ಟು ಸರ್ಕಾರಗಳು ಬಂದ್ರೆ ಕೂಡ ಇಂಥ ಒಂದು ಬೃಹತ್ ಒಂದು ಕಾರ್ಯಕ್ಕೆ ಕೈ ಹಾಕಿರ್ಲಿಲ್ಲ. ಇವತ್ತು ನಿನ್ನೆವರೆಗೂ ಡಾಟಾ ನಮಗೆ 1,39,000 ಜನಕ್ಕೆ ಈಗಾಗಲೇ ಹಕ್ಕುಪತ್ರ ರೆಡಿಯಾಗಿದೆ ಅಂತೇಳಿ. ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕುಪತ್ರಗಳು ವಿತರಣೆ ಆಗಿರೋ ಇತಿಹಾಸನೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಈಗ ಇಂಥ ಒಂದು ಬಡವರಿಗೆ ಹಕ್ಕು ಪತ್ರ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಅವ್ರಿಗೆ ಒಂದು ಹಕ್ಕು ಕೊಡೋದು. ಈಗೆಲ್ಲ we are all fighting for our rights. ಯಾವಾಗ್ಲೂ ನಾವು ಹಕ್ಕುಗಳಿಗೆ ನಾವು ಹೋರಾಡ್ತಿರ್ತೀವಿ. ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕು ಪತ್ರ ಕೊಡೋದು ತಹಸೀಲ್ದಾರಿಂದ ನೇರವಾಗಿ ಯಾವುದೇ ದಲ್ಲಾಳಿಗಳಿಲ್ದಂಗೆ, ಯಾವುದೇ ರೀತಿ ವಂಚನೆ ಆಗ್ಲಿ, ಮತ್ತೆ ಮೋಸ ಇಲ್ದಂಗೆ, ಮತ್ತೆ ಯಾವುದೇ ರೀತಿ ದುಡ್ಡಿಂದ ಇದಿಲ್ದಂಗೆ ನೇರವಾಗಿ ಬಡ ರೈತರಿಗೆ, ಬಡ ಕೃಷಿಕರಿಗೆ, ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ಡ್ ಹಕ್ಕುಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇದು ಬಡವರಿಗೆ ಆ ಊರಮ್ಮನದ ಜಾತ್ರೆ ದಿವಸನೇ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು, ಒಂದು ಮೊದಲನೇ ದಿವಸನೇ ಆಗ್ತಾ ಇರೋದು ನಿಜವಾಗ್ಲೂ ಒಂದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಅತಿ ಒಂದು ದೊಡ್ಡ ಶುಭ ಸೂಚನೆ ಅಂತ ತಿಳಿಸ್ತಾ ಆ ಒಂದು ಶುಭ ಸುದ್ದಿಯನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ತಾಲೂಕಿನಲ್ಲಿ ಎಷ್ಟು ಹಕ್ಕುಪತ್ರಗಳಿದಾವೆ, ಎಷ್ಟು ಕಂದಾಯ ಗ್ರಾಮಗಳಿದಾವೆ, ಮತ್ತೆ ಎಷ್ಟು ಜನ ನಾವು ಅಷ್ಟು ಕೊಡ್ತಾ ಇದೀವಿ ಅನ್ನೋದು ಮಾಹಿತಿನ ಮಾನ್ಯ ತಹಶೀಲ್ದಾರ್ ಅವರು ನೀಡ್ತಾರೆ.